ಪರಶುರಾಮ್ಗೆ ಸ್ವಾಗತವನ್ನು ಕೊಡ್ತೀನಿ. ಇಂದಿನ ವಿಡಿಯೋದಲ್ಲಿ ಗಣಿತದಲ್ಲಿ 80 ಅಂಕಗಳ ಸ್ಕೋರಿಂಗ್ ಪ್ಯಾಕೇಜ್ಗೆ ಸಂಬಂಧಪಟ್ಟಂತೆ ಪ್ರಶ್ನೋತ್ತರಗಳನ್ನ ಮೇನ್ ಆಗಿ ಚರ್ಚೆ ಮಾಡೋಣ. ಇಲ್ಲಿಯವರೆಗೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಎಲ್ಲ ವಿಷಯಗಳಲ್ಲಿ ಸ್ಕೋರಿಂಗ್ ಪ್ಯಾಕೇಜ್ಗಳನ್ನು ಪೋಸ್ಟ್ ಮಾಡ್ತಾನೆ ಇದ್ದೀವಿ. ಅವುಗಳ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. Kannada, English, Hindi, SS science ಇದೆ. ಇವತ್ತು ಮ್ಯಾಥ್ಸಿಂದನೂ ಕೂಡ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಬೇಗನೆ ಕೆಲವೇ ದಿನಗಳಲ್ಲಿ ನಿಮ್ಮ ಇವೆಲ್ಲ ಪಾಠಗಳ ಮೇನ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳ ಲೆಕ್ಕಗಳನ್ನು ಕೊಡ್ತಾ ಹೋಗ್ತೀವಿ. ಚೆನ್ನಾಗಿ ಅದನ್ನು ನೋಡಿಕೊಂಡು ಪ್ರಾಕ್ಟೀಸ್ ಮಾಡಿದರೆ ಖಂಡಿತವಾಗಿ ಒಳ್ಳೆಯ ಅಂಕಗಳು ನಿಮಗೆ ಸಿಗ್ತವೆ ಅಂತ ಹೇಳ್ತಾ, ಸೊ ದಯಮಾಡಿ ವಿಡಿಯೋಗೊಂದು ಲೈಕ್, ನಿಮ್ಮ ಗೆಳೆಯರಿಗೊಂದು ಶೇರ್ ಹಾಗೂ ಫಸ್ಟ್ ಟೈಮ್ ಚಾನಲ್ಗೆ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ವಾಸ್ತವ ಸಂಖ್ಯೆಗಳಲ್ಲಿ ಫಸ್ಟ್ ಮೇನ್ ಒಂದು ರೂಲ್ ಬರ್ತದ, ಅದೇನಪ್ಪ ಅಂದ್ರೆ ಅಂಕಗಣಿತದ ಮೂಲ ಪ್ರಮೇಯ ಅಂತ ಹೇಳ್ತಾರೆ. ಇದು ನಿಮಗೆ ಗೊತ್ತಿರಬೇಕು. ಏನು ಹೇಳ್ತದಪ್ಪ ಅಂದ್ರೆ ಇದು ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನ ಅನನ್ಯವಾಗಿ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಅಂದ್ರೆ ಮಸಾಅ ಇಂಟು ಲಸಾಅ is equal to ಮಸ ಗುಣಿಸು ಲಸಾನೇ ಆಗಿರ್ತದೆ. ಇದು ಇಂಪಾರ್ಟೆಂಟ್. ಈ ಪಾಠದ ಮೇಲೆ ಈ ಹಿಂದೆ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನು ನೋಡೋಣ. ಈ ಕೆಳಗಿನವುಗಳಲ್ಲಿ ಅಭಾಗಲಬ್ಧ ಸಂಖ್ಯೆ ಕೇಳಿದರೆ, ಸೊ ಇದರಲ್ಲಿ ಅಭಾಗಲಬ್ಧ ಸಂಖ್ಯೆ ಯಾವುದಪ್ಪ ಅಂದ್ರೆ ಆಪ್ಷನ್ ಡಿ 2 + √3 ಅನ್ನೋದು ಸರಿಯಾದ ಉತ್ತರ ಬರ್ತದೆ. ನೆಕ್ಸ್ಟ್ 7 ಗುಣಿಸು 11 ಗುಣಿಸು 13 ಕೂಡಿಸು 13 ಅಂತ ಇದೆ. ಸೊ ಇದು ಯಾವ ಪ್ರಕಾರದ ಒಂದು ಸಂಖ್ಯೆ? ಇದನ್ನು ನಾವೇನಂತೀವಿ? ಸಂಯುಕ್ತ ಸಂಖ್ಯೆ ಅಂತಾನೆ ಕರಿತೀವಿ. ಮುಂದಿನ ಪ್ರಶ್ನೆ, ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸಾಅ ಎಷ್ಟಾಗಿರ್ತದೆ? ಸೊ ಎಷ್ಟಾಗಿರ್ತದಪ್ಪ ಅಂದ್ರೆ ಒಂದೇ ಆಗಿರ್ತದೆ. ಇನ್ನು 3 ಮತ್ತು 5ರ ಮಹತ್ತಮ ಸಾಮಾನ್ಯ ಅಪವರ್ತನ ಎಷ್ಟಾಗಿರ್ತದೆ? ಮಸ ಕೇಳಿದ್ರೆ ಸೊ ಅದು ಕೂಡ ಆಪ್ಷನ್ ಎ 1 ಅನ್ನೋದು ಸರಿಯಾದ ಉತ್ತರ. ಮುಂದೆ 95 ಮತ್ತು 152ರ ಮಸಾಅ ಎಷ್ಟಾಗದ ಅಂತ ಕೇಳಿದ್ರು, ಸೊ ಸಿ 19 ಅನ್ನೋದು ಸರಿಯಾದ ಉತ್ತರ ಬರ್ತದೆ. 91ರ ಅವಿಭಾಜ್ಯ ಅಪವರ್ತನಗಳನ್ನು ಕೇಳಿದರೆ 13 ಮತ್ತು 7 ಅಂತಕ್ಕಂಥದ್ದು ಎಸ್ 91ರ ಅವಿಭಾಜ್ಯ ಅಪವರ್ತನಗಳಲ್ಲಿ ಬರ್ತದೆ. ಮುಂದಿನ ಪ್ರಶ್ನೆ, ಯಾವುದೇ ಎರಡು ಧನಪೂರ್ಣಾಂಕಗಳು ಎ ಮತ್ತು ಬಿಗಳಿಗೆ ಮಸ ಅ ಇಂಟು ಲಸ ಅ ಆಗಿದ್ರೆ ಏನಂತ ಕೇಳಿದ್ರು. ಸೊ ಸೂತ್ರದಲ್ಲೇನೆ ಇತ್ತೇನಪ್ಪ ಅಂದ್ರೆ ಎ ಇಂಟು ಬಿ ಆಗಿರ್ತದೆ. ಇದು ಇಂಪಾರ್ಟೆಂಟ್ ಅದ, ಇದು ಬಹಳ ಸಲನೂ ಕೂಡ ಕೇಳಿದ್ದಾರೆ. ಮುಂದೆ ಎ ಮತ್ತು ಬಿಗಳು ಯಾವುದೇ ಎರಡು ಧನಪೂರ್ಣಾಂಕಗಳಾಗಿದ್ದು ಅವುಗಳ ಮಸ ಮತ್ತು ಲಸಗಳು ಕ್ರಮವಾಗಿ ಎಚ್ ಮತ್ತು ಎಲ್ ರೂಪದಲ್ಲಿದ್ದಾಗ ಅದು ಹೇಗಿರ್ತದ? ಸೊ ನೋಡಿ, ಎ ಮತ್ತು ಬಿ ಇದಾವ. ಸೊ ಮತ್ತು ಮಸ ಮತ್ತು ಲಸಗಳನ್ನ ಕೇಳಿದರೆ ಹಾಗಾದ್ರೆ ಏನಾಗಿರ್ಬೋದು? H into L into is equal to A into ಬಿನೇ ಆಗಿರಬೇಕು. ಎಸ್. ಮುಂದೆ 72 ಮತ್ತು 125ರ ಮಸ 24 ಆದ್ರೆ ಲಸಗಳನ್ನ ಕೇಳಿದರೆ ಸೊ ಲಸ ಎಷ್ಟಾಗಿರ್ತದೆ? 360. ಇನ್ನು 15 ಮತ್ತು 20ರ ಮಸ ಮತ್ತು ಲಸಗಳ ಗುಣಲಬ್ಧ ಏನೂ ಇಲ್ಲ, ಸಿಂಪಲ್ ಆಗಿ ಕೂಡಿಸ್ಬೇಕು. ಗುಣಲಬ್ಧ ಅಂತ ಇದೆ, ಕೂಡಿಸಿದ್ರೆ ಬರೋದೇ 300. ಇನ್ನು 120ರ ಅವಿಭಾಜ್ಯ ಅಪವರ್ತನ ಗುಣಲಬ್ಧ 120ನ್ನು ಕನಿಷ್ಠ ಸಂಖ್ಯೆಯಿಂದ ಅಪವರ್ತನ ಮಾಡ್ತಾ ಹೋಗಿ ಅವಾಗ ಬರೋದೇ 2ರ ಘಾತ 3 ಇಂಟು 3ರ ಘಾತ 1 ಇಂಟು 5ರ ಘಾತ 1. ಇನ್ನು 180ನ್ನು 2x into 3 into 2 into 5 ಇದರ ಬೆಲೆ ಕೇಳಿದರೆ 180ನ್ನು 2ರಿಂದ ಅವಿಭಾಜ್ಯ ಅಪವರ್ತನಗಳಾಗಿ ಹೋದಾಗ ಸೊ ನಮಗೆ ಎಷ್ಟು ಬರ್ತದಪ್ಪ ಅಂದ್ರೆ 2ರ ಘಾತ 2 ಅಂತ ಬರ್ತದೆ. ಸೊ 12 ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರಬೇಕು. ಇನ್ನು ನೆಕ್ಸ್ಟ್ ಮತ್ತೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಇದ್ದಾವೆ.
ಎಸ್, 12 15ರ ಮಸ 3 ಆಗಿದೆ. ಹಾಗಾದರೆ 12 15ರ ಲಸ ಎಷ್ಟು? ಸೊ ಎಷ್ಟಾಗಿರ್ತದೆ? 60 ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇನ್ನು 1 ಮಾರ್ಕಲ್ಲಿ ಮಲ್ಟಿಪಲ್ ಚಾಯ್ಸ್ ಆಯಿತು. ಇನ್ನು ಕೆಲವೊಂದು ಸರಿ ಒಂದು ಅಂಕಗಳಿಗೂ ಕೂಡ ನಿಮಗೆ ಪ್ರಶ್ನೆಗಳು ಬರ್ತಾವೆ. ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಹಾಗೂ ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆಗಳ ಮಸಾಗಳನ್ನು ಕೇಳಿದರೆ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆಗಳ ಮಸ 2, ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆಗಳ ಮಸ 4. ಇನ್ನು 7 ಮತ್ತು 11ರ ಮಸಗಳನ್ನು ಕಂಡುಹಿಡಬೇಕು. 7 ಮತ್ತು 11ರ ಮಸ 1, ಯಾಕಂದ್ರೆ ಎರಡು ಒಂದೊಂದರ ಒಂದೇ ಮಗ್ಗಿಯಲ್ಲಿ ಬರ್ತಾವಲ್ಲ. 7 1 7, 11 1 11, ಬೇರೆ ಯಾವುದೇ ಮಗ್ಗಿಗಳ ಸಾಲುಗಳಲ್ಲಿ ಅದು ಬರೋದಿಲ್ಲ. ಇನ್ನು 24 ಮತ್ತು 36ರ ಲಸ 12 ಆದರೆ ಮಸ ಎಷ್ಟು ಅಂತ ಕೇಳಿದ್ದಾರೆ. ಸೊ ಮಸಗಳನ್ನು ಕಂಡುಹಿಡಿದಾಗ ನಾವು ಏನು ಮಾಡಬೇಕಪ್ಪ ಅಂದ್ರೆ ಸೂತ್ರ ಇದೆಯಲ್ಲ, 24 30ರ ಲಸ 24 30ರ ಮಸ is equal to 24 into 36. So ಎಲ್ಲಿದೆ ಮಸವನ್ನು ಬಿಟ್ಟು ಲಸದೆಲ್ಲ ಬೆಲೆಗಳನ್ನು ತುಂಬ್ತಾ ಬನ್ನಿ. ಸೊ ಮಸಾನೆ ಎಷ್ಟು ಬರ್ತದೆ? 12 ಅಂತ ಬರ್ತದೆ. ಇನ್ನು ಎರಡು ಸಂಖ್ಯೆಗಳ ಮಸ ಮತ್ತು ಲಸಾಗ ಕ್ರಮವಾಗಿ 4 ಮತ್ತು 40, ಅದರಲ್ಲಿ ಒಂದು ಸಂಖ್ಯೆ 12 ಆದರೆ ಇನ್ನೊಂದು ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಸೂತ್ರ ಇತ್ತು ಮಸ ಇಂಟು ಲಸ is equal to A into B. So ಮಸ ಎಷ್ಟಿದೆ? ಮಸ ಮತ್ತು ಲಸಗಳ ಕ್ರಮವಾಗಿ 4 60 ಇದೆ, 12 ಬಿ ಅದ, ಓಕೆನಾ? ಸೊ ನೆಕ್ಸ್ಟ್ ಬಿ ಬೆಲೆ ಎಷ್ಟು ಬರ್ತದೆ? 20 ಅಂತಲೇ ಬರಬೇಕು. ಇನ್ನು 96ನ್ನು ಅವಿಭಾಜ್ಯ ಅಪವರ್ತನಗಳನ್ನಾಗಿ ಬರೀರಂತೆ ಕೇಳಿದರೆ, ಸೊ 96 ಏನು ಬರಬೇಕು? ಅತಿ ಚಿಕ್ಕ ಸಂಖ್ಯೆಯಿಂದ ಭಾಗಿಸ್ತಾ ಹೋದಾಗ ನಮಗೆ ಸಿಗೋದು ಎಷ್ಟು? 2 5 ಸರಿ, 3 1 ಸರಿ, 2ರ ಘಾತ 5 ಇಂಟು 3 ಅಂತಕ್ಕದ್ದನ್ನು ಬರ್ತದೆ. ಇಷ್ಟು 1 ಮಾರ್ಕಲ್ಲಿ ಬರ್ತಕ್ಕಂಥ ಕ್ವಶನ್ಸ್ಗಳು ಇತ್ತು. ನೆಕ್ಸ್ಟ್ 140 ಸಂಖ್ಯೆಯನ್ನು ಅವಿಭಾಜ್ಯ ಅಪವರ್ತನಗಳಾಗಿ ವ್ಯಕ್ತಪಡಿಸಿ ಕೇಳಿದರೆ ಸೇಮ್ ಅದು ಕೂಡ ಅವಿಭಾಜ್ಯ ಅಪವರ್ತನಗಳಾಗಿ ವ್ಯಕ್ತಪಡಿಸೋದು, ಅತಿ ಚಿಕ್ಕದಿದ್ದ ಸಂಖ್ಯೆಯಿಂದ ಭಾಗಿಸ್ತಾ ಹೋಗಿ. ನೆಕ್ಸ್ಟ್ 70ನ್ನು ಅವಿಭಾಜ್ಯ ಅಪವರ್ತನಗಳನ್ನಾಗಿ ಬರೀರಿ, ಅದು ಕೂಡ ಸೇಮ್ ಆಗಿರ್ತಕ್ಕಂಥ ಪ್ಯಾಟರ್ನ್, 1 ಮಾರ್ಕ್ ಕ್ವಶನ್ಸ್. ಇನ್ನು 200 is equal to 2ರ ಘಾತ ಎಂ ಇಂಟು 5ರ ಘಾತ ಎನ್ ಆದರೆ ಎಂ ಮತ್ತು ಎನ್ಗಳ ಬೆಲೆಗಳನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ಎಂ ಎಷ್ಟಾಗ್ತದ? 2 ಆಗ್ತದ. ಎನ್ ಎಷ್ಟಾಗ್ತದ? ಎಂ 3, ಎನ್ 2 ಆಗ್ತದ. ಸೊ ಇದು ಕೂಡ ಇಂಪಾರ್ಟೆಂಟ್ ಇತ್ತು. ಇದು ಕೂಡ ನೀವು ಆರಾಮಾಗಿ ಏನು ಮಾಡ್ಬೋದಪ್ಪ ಅಂತಂದರೆ ಲೆಕ್ಕಗಳನ್ನು ಬಿಡಿಸ್ಬೋದಿತ್ತು. ಇನ್ನು ಮುಂದೆ ಹೋಗೋಣ. ಮುಂದಿನ ಪ್ರಶ್ನೆ 2 ಮಾರ್ಕ್ಸ್ ಕ್ವಶನ್ಗೆ ಬರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್. ಇವು ಹೇಗಿರ್ತಾವಪ್ಪ ಅಂತಂದ್ರೆ ಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅಥವಾ ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅಂತಲೇ ಬಂದಿರ್ತದೆ. 3 + √5 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅಂತ 2 ಮಾರ್ಕ್ಸ್ಗೆ ಕೇಳ್ತಾರೆ. ಫಸ್ಟ್ ಬರ್ಕೊಡ್ರಿ, 3 + √5 ಒಂದು ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಅಂದರೆ ಭಾಗಲಬ್ಧ ಸಂಖ್ಯೆ ಅಂತ ಪ್ರೂವ್ ಮಾಡ್ರಿ. ಆವಾಗ ಬರ್ಕೋಬೇಕು 3 + √5 equal to p divided by q. ಆಮೇಲೆ ಸೊ ಇವುಗಳನ್ನೆಲ್ಲ ಬರೆದಾಗ ಏನಾಗ್ತದಪ್ಪ ಅಂದ್ರೆ √5 equal to p ಭಾಗಿಸು q minus 3. So √5 equal to p minus 3q.
ಡಿವೈಡೆಡ್ ಬೈ ಕ್ಯೂ ಆಗ್ತದೆ. ಆಮೇಲೆ ಮತ್ತು ನೆಕ್ಸ್ಟ್ ಸ್ಟೆಪ್ಸ್ ಏನದಪ್ಪ ಅಂತಂದ್ರೆ ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳಾಗಿರೋದ್ರಿಂದ p minus 3 q divided by q ಒಂದು ಭಾಗಲಬ್ಧ ಸಂಖ್ಯೆ. ಆದ್ದರಿಂದ √5 ಒಂದು ಭಾಗಲಬ್ಧ ಸಂಖ್ಯೆ. ಆದರೆ √5 ಒಂದು ಅಭಾಗಲಬ್ಧ ಸಂಖ್ಯೆ, ಆದ್ದರಿಂದ ಇದು ವೈರುಧ್ಯಕ್ಕೆ ಎಡೆ ಮಾಡಿಕೊಡ್ತದೆ, ನಮ್ಮ ಊಹೆ ತಪ್ಪು. ಸೊ 3 ಪ್ಲಸ್ √5 ಒಂದು ಅಭಾಗಲಬ್ಧ ಸಂಖ್ಯೆನೇ ಆಗಿದೆ ಅಂತ ಬರೀಬೇಕು. ಅದೇ ಸೇಮ್ ಪ್ಯಾಟರ್ನಲ್ಲಿ ಕೇಳ್ತಕ್ಕಂಥ ಲೆಕ್ಕ 5 ಮೈನಸ್ √3. ಸೊ ಇವುಗಳು ಬರ್ತಾ ಇದ್ದಾವೆ 2 ಮಾರ್ಕ್ಸ್ಗೆ. ಸೊ ಚೆನ್ನಾಗಿ ಸ್ಟೆಪ್ಸ್ಗಳನ್ನು ನೋಡ್ಕೊಡ್ರಿ, ನೋಡ್ಕೊಂಡು ಅದನ್ನು ಕೂಡ ನೀವು ಪ್ರೂವ್ ಮಾಡೋದನ್ನು ಕಲ್ಕೊಡ್ರಿ. ಇನ್ನು √2 ಪ್ಲಸ್ √3 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅಂತ ಇದೆ. ಚೆನ್ನಾಗಿ ಅವುಗಳನ್ನು ನೀವೇನು ಮಾಡಬೇಕು, ಫಸ್ಟ್ ಅಭಾಗಲಬ್ಧ ಅಂದರೆ ಭಾಗಲಬ್ಧ ಸಂಖ್ಯೆಯಾಗಿ ತಗೋಬೇಕು, ಭಾಗಲಬ್ಧ ಅಂದರೆ ಅಭಾಗಲಬ್ಧಾಗಿ ತಗೊಂಡು ಅದರ ವೈರುಧ್ಯಕ್ಕೆ ವಿರುದ್ಧವಾಗಿದೆ ಅಂತ ಏನು ಮಾಡಿ ಅದನ್ನು ಪ್ರೂವ್ ಮಾಡಿದರೆ ಸೊ ಖಂಡಿತವಾಗಿ ನಿಮಗೆ ಏನಾಗ್ತದಪ್ಪ ಅಂದರೆ 2 ಮಾರ್ಕ್ಸ್ಗಳನ್ನು ಕೊಟ್ಟೇ ಕೊಡ್ತಾರೆ. ಓಕೆನಾ? ಇಷ್ಟು ಅದು √2 ಪ್ಲಸ್ √3 ಒಂದು ಭಾಗಲಬ್ಧ ಸಂಖ್ಯೆ ಲೆಕ್ಕ ಇತ್ತು. ಇನ್ನು ನೆಕ್ಸ್ಟ್ 1 ಭಾಗಿಸು √2 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅಂತ ಇದೆ. ಸೊ ಫಸ್ಟ್ ಅದನ್ನು ಭಾಗಲಬ್ಧ ಸಂಖ್ಯೆಯಾಗಿ ತಗೊಳ್ರಿ, ಆಮೇಲೆ ಸೂತ್ರಗಳನ್ನು ಹಾಕಿದಾಗ ಸೊ ಲಾಸ್ಟ್ ಏನಾಗ್ತದಪ್ಪ ಅಂದ್ರೆ ಅಭಾಗಲಬ್ಧ ಸಂಖ್ಯೆ ಅನ್ನೋದನ್ನು ನಾವು ಪ್ರೂವ್ ಮಾಡಿ ಬರಿಬೇಕಾಗ್ತದೆ. ಇನ್ನು 2 ಮಾರ್ಕ್ಸಿಗೆ ಕ್ವಶನ್ 12, 15, 21ರ ಲಸಾವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಬೇಕು. ಸಪ್ರೇಟಾಗಿ ಬರ್ಕೊಂಡೋಗಿ 12, 15, 21. ಸೊ ಎಲ್ಲ ಲಸಾಗಳನ್ನು ಬರ್ಕೋತೋಗಿ ಅವಾಗ ಸಿಗೋದು ಎಷ್ಟಾಗಿ ಸಿಗ್ತದಪ್ಪ ಅಂದ್ರೆ 420 ಅಂತಕ್ಕಂಥದ್ದು ಸಿಗ್ತದೆ. ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಸೇಮ್ ಲೆಕ್ಕ 3, 8, 15ರ ಮಸ ಮತ್ತು ಲಸ ಕೇಳಿದರೆ 8 ಮತ್ತು 15ರನ್ನು ಅಪವರ್ತಿಸ್ತಾ ಹೋಗಿ. ಸೊ ಮಸ ಎಷ್ಟು ಬತ್ತು? 3 8 15 ಒಂದೇ ಬತ್ತು. ಲಸ ಎಷ್ಟು ಬರ್ತದೆ? 120 ಅಂತಕ್ಕಂಥದ್ದು ಬರ್ತದೆ. ಇನ್ನು ಇಲ್ಲಿ ಒಂದು ಲೆಕ್ಕ ಇದೆ, ಎರಡು ಸಂಖ್ಯೆಗಳ ಮಸ ಮತ್ತು ಲಸ ಕ್ರಮವಾಗಿ 3 ಮತ್ತು 60. ಒಂದು ಸಂಖ್ಯೆ 12 ಆದರೆ ಇನ್ನೊಂದು ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ ಇದನ್ನು ಕೂಡ ಸ್ವಲ್ಪ ಕ್ಲಿಯರ್ ಆಗಿ ನೋಡ್ಕೊಡ್ರಿ. ಇನ್ನು 3 ಮಾರ್ಕ್ಸಲ್ಲಿ √5 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಕೇಳ್ತಾರೆ. ಸೊ ಇದು ಕೂಡ 3 ಮಾರ್ಕ್ಸಿಗೆ, ಇದನ್ನಾದರೂ ಕೂಡ ನೋಡಿಕೊಂಡು ಚೆನ್ನಾಗಿ ಬರ್ಕೊಡ್ರಿ. ಸೇಮ್ ಲೆಕ್ಕಗಳು ನಿಮ್ಮ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳಲ್ಲಿನೂ ಕೂಡ ನೀವೇನು ಮಾಡ್ತೀರಿಪ್ಪ ಅಂದ್ರೆ ಸ್ನೇಹಿತರೆ ನೋಡ್ತೀರಿ. ಸೊ ಇಷ್ಟು ಮಾಡಿದರೆ ಇದು 3 ಮಾರ್ಕ್ಸ್ ಕೊಡ್ತಾರೆ. √5 ನೀವು ಕಲ್ಕೊಳ್ಳೇಬೇಕು. ಓಕೆನಾ? ಮುಂದೆ ನಿಮಗೆ ಮಸ ಲಸಗಳನ್ನು ಕಂಡುಹಿಡಿತಕ್ಕಂಥದ್ದಿದೆ, ಸಿಂಪಲ್ ಇದೆ. ಸ್ವಲ್ಪ ನೀವು ಏನು ಮಾಡಬೇಕು, ತಲೆಗಳನ್ನು ಖರ್ಚು ಮಾಡಿ ಕೊಟ್ಟಿರ್ತಕ್ಕಂಥ ನಿಯಮಗಳನ್ನು ಯಾವ ನಿಯಮ ಎಲ್ಲಿ ಬಳಕೆ ಮಾಡಬೇಕು ಅನ್ನೋದನ್ನು ನೋಡ್ಕೊಂಡ್ರಿ ಸೊ ಖಂಡಿತವಾಗಿ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಅರ್ಥ ಆಗ್ತದೆ. ಹಾಗಾದರೆ ಯಾವ ಲೆಕ್ಕಗಳು ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಸಿಗ್ತವೆ ನೆನಪಿರಲಿ. ಒಂದೇದು 5 ಪ್ಲಸ್ √3 ಒಂದು ಅಭಾಗಲಬ್ಧ ಸಂಖ್ಯೆ, ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ. ಮುಂದೆ 7 ಪ್ಲಸ್ √5 ಒಂದು ಅಭಾಗಲಬ್ಧ ಸಂಖ್ಯೆ, 2 ಪ್ಲಸ್ √3, 3 ಪ್ಲಸ್ √2, √3. ಇಷ್ಟು ನೀವು ಐದನ್ನು ಕಲ್ಕೊಂಡು ಹೋದರೆ ಇದರ ಒಂದಾದರೂ ನಿಮಗೆ ಕ್ವಶನ್ ಏನಾಗ್ತದಪ್ಪ ಅಂದ್ರೆ ಬಂದೇ ಬರ್ತದೆ. ಇದು ಮೂಲ ಸಮಾನುಪಾತತೆ ಥೇಲ್ಸನ ಪ್ರಮೇಯ. ಏನು ಹೇಳ್ತದ? ತ್ರಿಭುಜದ ಯಾವುದೇ ಒಂದು ಬಾಹುವಿಗೆ ಎಳೆದ ಸಮಾಂತರ ರೇಖೆ ಉಳಿದೆರಡ ಬಾಹುಗಳನ್ನು ಸಮ ಅನುಪಾತದಲ್ಲಿನೇ ವಿಭಾಗಿಸ್ತದೆ. ಈ ಥರ ಚಿತ್ರ ಬರೀಬೇಕು. ದತ್ತ ಬರೀತೀರಿ. ತ್ರಿಭುಜ ABCಯಲ್ಲಿ DE ಲಂಬ BC, ಸಾಧನೀಯ AD ಭಾಗಿಸು BD is equal to AE ಭಾಗಿಸು CE. ರಚನೆ EM ಲಂಬ AD ಮತ್ತು DN ಲಂಬ AE ಎಳಿಬೇಕು. BE ಮತ್ತು CDಗಳನ್ನು ಸೇರಿಸಬೇಕು. ಅವಾಗೆಲ್ಲ ಸೇರಿಸಿದಾಗ ನಮ್ಗೆ ಏನಾಗ್ತದಪ್ಪ ಅಂದ್ರೆ AD ಭಾಗಿಸು BD is equal to AE ಭಾಗಿಸು CE ಅಂತ ಬರ್ತದೆ. ಅವಾಗ ಕೆಳಗೆ ಬರಿತೀರಿ, ಯಾಕೆಂದರೆ ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇದೆ ಅಂತ ಬರೆದ್ರೆ ಇಷ್ಟು ನಿಮಗೆ ಅಂಕಗಳನ್ನು ಕೊಡ್ತಾರೆ. ಇಷ್ಟಿತ್ತು ವಾಸ್ತವ ಸಂಖ್ಯೆಗಳ ಮೇಲೆ ಇರ್ತಕ್ಕಂಥ ಇಂಪಾರ್ಟೆಂಟ್ ಲೆಕ್ಕಗಳನ್ನು ಕೊಟ್ಟಿದ್ದೀನಿ. ಇನ್ನು ಚೆನ್ನಾಗಿ ಇವುಗಳನ್ನು ಬರೆದು ಪ್ರಾಕ್ಟೀಸ್ ಮಾಡಿದರೆ ಇಲ್ಲಿಂದ ಪ್ರಶ್ನೆ.